ಸರ್ ನಮಸ್ಕಾರ, ಒಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Innova Crysta V model two thousand seventeen.
Model model sir? Owner ಎಷ್ಟಿದ್ದಾರೆ?
ಒಬ್ರು.
ಗಾಡಿ ಇಲ್ಲಿವರೆಗೆ ಎಷ್ಟು ಓಡಿದೆ?
Seventy nine eight hundred, eighty thousand, ಎಂಬತ್ತು ಸಾವಿರ.
ಟೈರ್ ಎಷ್ಟು ಪರ್ಸೆಂಟ್ ಇದಾವೆ?
ಟೈರ್ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆ ಸರ್ ಇನ್ನ.
ಗಾಡಿ ಕಂಡೀಷನ್ ಹೆಂಗಿದೆ?
ಸೂಪರ್ ಆಗಿದೆ. ಐದೈದು ಸಾವಿರಕ್ಕೂ ಸರ್ವಿಸ್ ಆಗಿದೆ ಗಾಡಿ, ಸರ್ವಿಸ್ ಹಿಸ್ಟ್ರಿ ಎಲ್ಲ ಇದೆ ಫುಲ್ಲು.
ಸರ್, ಅದು ಡೆಲ್ಲಿ ಪಾಸಿಂಗ್ ಇದೆಲ್ಲ, ಕರ್ನಾಟಕ ಪಾಸಿಂಗ್ ಆಗಿದೆ ಇನ್ನೂ ಆಗಿಲ್ವಾ?
ಇನ್ನೂ ಆಗಿಲ್ಲ, ಮಾಡಿಸ್ಬೇಕು.
ಅದು ಎನ್ ಒ ಸಿ ಬಂದಿದೆ ಅಲ್ಲಿಂದ?
ಎನ್ ಒ ಸಿ ನನಗೆ ಬೈಯರ್ ಸಿಕ್ಕರೆ ಅವ್ರ ಎನ್ ಹೆಸರಿಗೆ ನಾನು ಎನ್ ಒ ಸಿ ತೆಗೆಸ್ಕೊಡ್ತೀನಿ.
ಬಂದಿ ಇನ್ನೂ ಬಂದಿಲ್ವಾ? ಇವು ಯಾರು ತೊಗೊಂತಾರ ಅವ್ರ ಹೆಸರು ತೆಗಿಸ್ಕೊಡ್ತೀರಾ?
ಹಾ, ಹೌದು ಹೌದು.
ಹ್ಞೂ, ಎಲ್ಲಿ Location ಪ್ರೆಸೆಂಟ್ ಗಾಡಿ ಇರೋದು?
ಇದು ದೊಡ್ಡಕಲ್ಲಸಂದ್ರ ಮೆಟ್ರೋ ಸ್ಟೇಷನು.
Bengaluru ಾ?
ಹಾ, Bengaluru Bengaluru.
ಏನು ಹೇಳ್ತೀರಿ ಗಾಡಿ ಟ್ರಾನ್ಸ್ಫರ್ ಚಾರ್ಜಸ್ ಎಲ್ಲ ಸೇರಿಬಿಟ್ಟು?
ಸರ್, ಬರೀ ಗಾಡಿಗೆ ನಾನು ಹದಿನಾಲ್ಕು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಿದ್ದೀನಿ, ನೆಗೋಷಿಯಬಲ್.
ಟ್ರಾನ್ಸ್ಫರ್ ಎಲ್ಲ ಚಾರ್ಜಸ್ಸು?
ಟ್ರಾನ್ಸ್ಫರ್ ಅದಕ್ಕೆ ಎರಡು ಮೂವತ್ತೇಳು ಆಗುತ್ತೆ ಕರೆಕ್ಟಾಗಿ.
ಎಕ್ಸ್ಟ್ರಾ?
ಹ್ಮ್ ಹೌದು. ಗಾಡಿ ಪ್ರೈಸು ಹದಿನಾಲ್ಕು ಎಪ್ಪತ್ತು, ನೆಗೋಷಿಯಬಲ್.
ಹ್ಞೂ,
ಟ್ರಾನ್ಸ್ಫರು ಅವ್ರಿಗೆ ಬೇಕಾದ್ರೆ ಅವ್ರು ಮಾಡಿಸ್ಕೊಂಡು, ಇಲ್ಲ ಬೇಕಾದ್ರೆ ನಾನು ಮಾಡಿಸ್ಕೊಡ್ತೀನಿ.
ಓಕೆ ಸರ್, ನಮ್ಮ ಚಾನಲ್ ಕಡೆಯಿಂದ ಬಂದು ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರೆ.
ಹಾ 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 ಸರಿ ಸರ್, ಓಕೆ ಓಕೆ, ಮಾಡ್ಕೊಡೋಣ.
Okay sir, okay sir, thank you sir.
Okay.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.